ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಸೂಪರ್ ಆಗಿರುವಂತಹ ಒಂದು ಸ್ವೀಟ್ ಮಾಡೋದು ಹೇಗೆ ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಸ್ವೀಟು ಉತ್ತರ ಕರ್ನಾಟಕದಲ್ಲಿ ಬಹಳ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹಾಗೆಯೇ ತುಂಬಾ ರುಚಿಯಾಗಿರುತ್ತೆ. ಈ ಒಂದು ಸ್ವೀಟ್ಗೆ ಪುಟಾಣಿ ಹಿಟ್ಟಿನ ಕರದಂಟು ಅಂತಲೂ ಕರೀತಾರೆ, ಹಾಗೆಯೇ ಹುರ್ಗಡ್ಲೆ ಬರ್ಫಿ ಅಂತಲೂ ಕರೀತಾರೆ. ಇದನ್ನು ಮಾಡೋದಕ್ಕೆ ಹೆಚ್ಚು ಟೈಮ್ ಏನು ಬೇಕಾಗೋದಿಲ್ಲ. ಕಡಿಮೆ ಟೈಮಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಸೂಪರಾಗಿ ಮಾಡುವಂತಹ ಸ್ವೀಟ್ ಇದು. ಇವಾಗ ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ ಕಡಲೆ ತೋರಿಸ್ತಿದ್ದೀನಿ. ಒಂದು ಕಪ್ ಕಡಲೆ ಅಲ್ಲ, ಒಂದು ಕಪ್ಪು ಕಡಲೆ ಹಿಟ್ಟು ಬೇಕಾಗುವಂಥದ್ದು. ಸೊ ನಿಮಗೆ ತೋರ್ಸೋದಕ್ಕೆ ಅನ್ನೋದಕ್ಕೋಸ್ಕರ ಕಡಲೆನೇ ಇಟ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ನಾನು ಸಕ್ಕರೆನ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ನೀರನ್ನ ತೊಗೊಂಡಿದ್ದೀನಿ. ಹಾಗೆಯೇ ಮೂರು ಏಲಕ್ಕಿನ ತೊಗೊಂಡಿದ್ದೀನಿ, ತುಪ್ಪನ ತೊಗೊಂಡಿದ್ದೀನಿ. ತುಪ್ಪನ ನಾನಿಲ್ಲಿ ಒಂದು ಮೂರು ಚಮಚದಷ್ಟು ತೊಗೊಂಡಿದ್ದೀನಿ. ಸೊ ಇವಾಗ ನಾವಿಲ್ಲಿ ಕಡಲೆನ ಪುಡಿ ಮಾಡ್ಕೊಳ್ಳೋಣ. ಸೊ ನೀವು ಯಾವ ಪ್ರಮಾಣದಲ್ಲಿ ತೊಗೊಂಡಿರ್ತೀರ ಅನ್ನೋದ್ರ ಮೇಲೆ ನೀವು ನೀರು ಮತ್ತು ಸಕ್ಕರೆನ ತೊಗೋಬೇಕಾಗುತ್ತೆ. ಸೊ ನಾನಿಲ್ಲಿ ಕಡಲೆನ ಪುಡಿ ಮಾಡಬೇಕಾದ್ರೇ ಎರಡು ಏಲಕ್ಕಿನೂ ಕೂಡ ಹಾಕ್ಕೊಂಡು ನಾನಿಲ್ಲಿ ಸಣ್ಣದಾಗಿ ಪುಡಿನ ಮಾಡ್ಕೊಂಡಿದ್ದೀನಿ. ಪುಡಿ ಮಾಡ್ಕೊಂಡಿದ್ದು ಆದಮೇಲೆ ಜರಡಿನ ಮಾಡ್ಕೊಬೇಕಾಗುತ್ತೆ. ಇವಾಗ ನಾನು ಜರಡಿ ಮಾಡ್ಕೊಂಡಿದ್ದು ಆದಮೇಲೆ ನಾನು ಒಂದು ಪಾತ್ರೆಗೆ ಆ ಒಂದು ಕಡಲೆ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಅಂದರೆ ಇದಕ್ಕೆ ಪುಟಾಣಿ ಹಿಟ್ಟು ಅಂತಲೂ ಕೂಡ ಕರೀತಾರೆ. ಸೊ ಇವಾಗ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಈ ಬಟ್ಲಲ್ಲಿ ನಾನು ಒಂದು ಬೌಲಷ್ಟು ಪುಟಾಣಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಇವಾಗ ನಾನು ಜರಡಿ ಮಾಡಿ ತೊಗೊಂಡಿರುವಂಥದ್ದು. ನೀವು ಕೂಡ ಅಷ್ಟೇ ಜರಡಿ ಮಾಡಿನೇ ತೊಗೋಬೇಕಾಗುತ್ತೆ. ಸೊ ಇವಾಗ ನಾವು ಒಂದು ಹಗಲುವಾಗಿರುವಂತಹ ಬಾಣಲೆಗೆ ಅರ್ಧ ಕಪ್ಪಷ್ಟು ನಾನು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಅದೇ ಬೌಲಲ್ಲಿ ಅರ್ಧ ಕಪ್ಪಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ನಿಮಗೆ ಅಳತೆ ಇನ್ನೂ ಗೊತ್ತಾಗಬೇಕು ಅಂತಂದರೆ ನಾವು ಸಕ್ಕರೆ ತೊಗೊಂಡಿರುವಂಥದ್ದು ಮುಳುಗಬೇಕು. ಸೊ ಅಷ್ಟು ನೀರ ತೊಗೋಬೇಕಾಗುತ್ತೆ. ಸಕ್ಕರೆ ಮತ್ತು ನೀರನ್ನ ಹಾಕೊಂಡ್ಮೇಲೆ ಐ ಫ್ಲೇಮಲ್ಲಿ ಇಟ್ಟು ನಾವು ಇದನ್ನು ಪಾಕ ತೆಗೆಯೋ ಹಾಗಿಲ್ಲ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿನೇ ನಾವು ಪಾಕ ತೆಗಿಬೇಕಾಗುತ್ತೆ. ಸೊ ಜಸ್ಟ್ ಕರ್ಗಿಸ್ಕೊಳ್ಳೋ ಹಾಗಿಲ್ಲ, ಪಾಕ ತೆಗಿಬೇಕು. ಒಂದೆಳೆ ಪಾಕ ಅಂತೀವಲ್ವ, ಆ ರೀತಿ ತಗೋಬೇಕಾಗುತ್ತೆ. ನಾನಿಲ್ಲಿ ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ ಇರೋದು. ಸೊ ಹಾಗಾಗಿ ಉರಿನ ಕಡಿಮೆನೇ ಇಟ್ಕೊಂಡು ನಾನು ಈ ಒಂದು ಪಾಕನ ತೊಗೊತಾ ಇದ್ದೀನಿ. ನೀವೇನಾದ್ರು ಹೆಚ್ಚು ತೊಗೊತಿದ್ದೀನಿ ಅಂತಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ತೊಗೊಂಡ್ರೂ ಆಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಅಂತ ಹೇಳ್ಬಿಟ್ಟು. ಏಲಕ್ಕಿ ಪೌಡರ್ನ ಈ ಒಂದು ಟೈಮಲ್ಲೂ ಕೂಡ ಏಲಕ್ಕಿ ಪೌಡರ್ನ ಹಾಕೋಬೋದು. ಈ ಒಂದು ಪುಟಾಣಿ ಹಿಟ್ಟಿನ ಕರದಂಟು ಬಹಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಮನೆಯಲ್ಲಿ ಮಾಡಿ ನೋಡಿ. ಹೆಚ್ಚು ಟೈಮು ಏನು ಬೇಕಾಗೋದಿಲ್ಲ ಈ ಒಂದು ಪುಟಾಣಿ ಹಿಟ್ಟಿನ ಕರದಂಟು ಮಾಡೋದಕ್ಕೆ. ತುಂಬಾ ಸುಲಭವಾಗಿ ಎಂಥ ಗೊತ್ತಿಲ್ಲದಿರೋರು ಕೂಡ ಈ ಒಂದು ಸ್ವೀಟ್ನ ಮನೆಯಲ್ಲಿ ಮಾಡ್ಕೊಬೋದು. ನಾನಿಲ್ಲಿ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ ಒಂದೇಳೆ ಪಾಕ ಬಂದಿದೆಯಾ ಅಂತ. ಇನ್ನೂ ಬಂದಿಲ್ಲ. ಸೊ ಇನ್ನೂ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಕಡಿಮೆ ಹುರಿಯಲ್ಲಿ ಇಟ್ಟಿನೇ ನಾನು ನೋಡ್ಕೊತಾ ಇದ್ದೀನಿ. ಇವಾಗ ಮತ್ತೆ ಒಮ್ಮೆ ಚೆಕ್ ಮಾಡ್ತಾ ಇದ್ದೀನಿ ಬಂದಿದೆಯಾ ಅಂತ. ಇನ್ನೇನು ಬರೋದಕ್ಕೆ ಆಗಿದೆ, ಅಂಟಂಟು ಬರ್ತಾ ಇದೆ, ಅದಿನ್ನೂ ಎಳೆ ಬಂದಿಲ್ಲ, ಸ್ವಲ್ಪ ಅಂಟ್ದಂಗೆ ಆಗ್ತಾಯಿದೆ. ಈ ಒಂದು ಟೈಮಲ್ಲಿ ನಾನು ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪನ ಹಾಕ್ಕೊಂಡು ಒಂದು ಸ್ವಲ್ಪ ಟೈಮ್ಗೆ ಅದು ಒಂದೆಳೆ ಪಾಕ ಬಂದಿರುತ್ತೆ.
ಸೊ ಇವಾಗ ಮತ್ತೆ ನಾನಿಲ್ಲಿ ಚೆಕ್ ಮಾಡ್ಕೊತಾ ಇದ್ದೀನಿ. ನೀವು ಎರಡು ಬೆರಳಿಂದ ಆ ಒಂದು ಪಾಕನ ಪ್ರೆಸ್ ಮಾಡಿದ್ರೆ ಎಳೆ ಎಳೆಯಾಗಿ ಬರುತ್ತೆ. ಆ ರೀತಿ ಬಂದರೆ ಪಾಕ ಬಂದಿದೆ ಅಂತ ಅರ್ಥ. ನಿಮ್ಗೆ ಹಾಗೂ ಗೊತ್ತಾಗಿಲ್ಲ ಅಂತ ಅಂದರೆ ಒಂದು ಪಾತ್ರೆಗೆ ನೀರನ್ನ ಹಾಕ್ಕೊಂಡು ಅದರೊಳಗಡೆ ಹಾಕಿದ್ರೆ ನೀರು ಸಪ್ರೇಟ್ ಆಗುತ್ತೆ, ಆ ಪಾಕ ಸಪ್ರೇಟ್ ಆಗುತ್ತೆ. ಸೊ ಆ ರೀತಿಯೂ ಚೆಕ್ ಮಾಡ್ಕೊಬೋದು. ನೀವು ಪಾಕ ಎಲ್ಲ ತೊಗೊಂಡಿದ್ದು ಆದಮೇಲೆ ನೀವು ತೊಗೊಂಡಿರುವಂತಹ ಕಡಲೆ ಹಿಟ್ಟನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಗಂಟಾಗದೇ ಇರೋ ರೀತಿ. ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನೆಲ್ಲ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದೇಳೆ ಪಾಕ ಬಂದಿದೆ ಅಂತ ಅಂದರೆ ನಿಮಗೆ ಪರ್ಫೆಕ್ಟಾಗಿ ಬರ್ಫಿ ರೆಡಿ ಆಗುತ್ತೆ. ಇಲ್ಲ ಅಂತ ಅಂದರೆ ಅದು ಬರ್ಫಿ ಆಗೋದಿಲ್ಲ, ಅದು ಹಿಟ್ಟಿಟ್ಟು ಥರ ಆಗಿರುತ್ತೆ. ಸೊ ಈ ರೀತಿ ಎಲ್ಲ ಆದಮೇಲೆ ನಾನು ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ತುಪ್ಪನ ಹಾಕಿ ನಾನು ಮತ್ತೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಪ್ಪನ ಹಾಕೋದ್ರಿಂದ ನಮಗೆ ಒಳ್ಳೆಯ ಒಂದು ರುಚಿ ಚೆನ್ನಾಗಿ ಸಿಗುತ್ತೆ. ಸೊ ಇವಾಗ ನಾನು ಇದನ್ನು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದು ಆಗಿದೆ. ನಾನು ಮೊದಲನೇ ಒಂದು ಪಾತ್ರೆಗೆ, ಒಂದು ರೌಂಡ್ ಶೇಪ್ ಇರುವಂತಹ ಪಾತ್ರೆಗೆ ತುಪ್ಪನ ಅದಕ್ಕೆ ಹಚ್ಕೊಂಡು ಎತ್ತಿಟ್ಕೊಂಡಿದ್ದೆ. ಇವಾಗ ನಾನು ಕರದಂಟು ಹಿಟ್ಟನ್ನು ನಾನು ಆ ಪಾತ್ರೆಗೆ ಹಾಕಿ ಸೆಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ರೌಂಡ್ ಶೇಪ್ದೇ ಬೇಕು ಪಾತ್ರೆ ಅಂತ ಏನಿಲ್ಲ, ನಿಮಗೆ ಬೇರೆ ಯಾವ ಶೇಪ್ದಿದೆ ಅದನ್ನು ತೊಗೊಂಡ್ರೆ ಆಯಿತು. ಹಾಗೆಯೇ ನೀವು ತೊಗೊಂಡಿರುವಂತಹ ಪ್ರಮಾಣ ಎಷ್ಟಿದೆ ಅನ್ನೋದನ್ನು ನೋಡಿಕೊಂಡು ಪಾತ್ರೆನ ತೊಗೋಬೇಕಾಗುತ್ತೆ. ಸೊ ನಾನು ಸೆಟ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಸ್ವಲ್ಪ ಕೊಬ್ಬರಿ ತುರಿನ ನಾನು ಅದ್ರ ಮೇಲೆ ಉದುರಿಸ್ಕೊತಾ ಇದ್ದೀನಿ, ಸ್ವಲ್ಪ ಕ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು. ಹಾಗೆಯೇ ಇದಕ್ಕೆ ಗಸಗಸೆನ ಸ್ವಲ್ಪ ಹುರಿದು ಹಾಕಿದ್ರೆ ಇನ್ನೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅದ್ರ ಮೇಲೆ ಉದುರಿಸ್ಕೊಂಡ್ರೆ. ಸೊ ಇವಾಗ ನಾನು ಅದನ್ನೆಲ್ಲ ಕೊಬ್ಬರಿ ತುರಿ ಹಾಕಿ ಕೈಯಲ್ಲಿ ಪ್ರೆಸ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆಲ್ಲ ಅಂಟ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾನು ತೊಗೊಂಡಿರುವಂತಹ ಪುಟಾಣಿ ಹಿಟ್ಟಿಗೆ ಚಿಕ್ಕದಾಗಿರುವಂಥದ್ದೇ ಪಾತ್ರೆಗೆ ನಾನು ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ತೊಗೊಂಡಿತ್ತು ಅಂತಂದರೆ ಜಾಸ್ತಿ ಇದಕ್ಕೆ ಹಾಕ್ಕೊಂಡ್ರೆ ಆಯಿತು. ಸೊ ಇವಾಗ ನಾನು ಒಂದು ಹತ್ತು ನಿಮಿಷ ಆದಮೇಲೆ ನಾನು ನನಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ನೀವೂ ಕೂಡ ಅಷ್ಟೇ, ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ನೀವು ಕಟ್ ಮಾಡ್ಕೊಬೋದು. ಎಷ್ಟು ಅಗಲ ಬೇಕು, ಎಷ್ಟು ಚಿಕ್ಕದು ಬೇಕು ಅನ್ನೋದನ್ನು ನೋಡಿಕೊಂಡು ಕಟ್ ಮಾಡಿಕೊಂಡ್ರೆ ಆಯಿತು. ನಾನು ಒಂದು ಹತ್ತು ನಿಮಿಷ ಆದಮೇಲೆ ಕಟ್ ಮಾಡ್ಕೊತಾ ಇದ್ದೀನಿ. ಪೂರ್ತಿ ತಣ್ಣಗಾದ್ಮೇಲೆ ಕಟ್ ಮಾಡ್ಕೊತಾ ಇಲ್ಲ, ಸ್ವಲ್ಪ ಬಿಸಿ ಇರುವಾಗಲೇ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಈ ಒಂದು ಪುಟಾಣಿ ಹಿಟ್ಟಿನ ಕರದಂಟು ಮಾಡೋದಕ್ಕೆ ಏನು ಒಂದು ಇಪ್ಪತ್ತು ನಿಮಿಷನೂ ಬೇಡ, ಒಂದು ಕಾಲು ಗಂಟೆ ಒಳಗಡೆ ಈ ಒಂದು ಸ್ವೀಟ್ನ ರೆಡಿ ಮಾಡ್ಕೊಬೋದು. ನಾನಿವಾಗ ಇದು ಎಲ್ಲ ತಣ್ಣಗಾದ್ಮೇಲೆ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ಪೀಸಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲಿ ಮಕ್ಳಿಗೇನಾದರೂ ಮಾಡಿಕೊಡ್ತು ಅಂತಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂತಹ ಪುಟಾಣಿ ಹಿಟ್ಟಿನ ಕರದಂಟು ಹೇಗೆ ಮಾಡೋದಂತ ನಿಮ್ಗಳ ಜೊತೆ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ನೀವೇನಾದರೂ ನನ್ನ ಈ ಒಂದು ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.